ಸರ್, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಮಾತಾಡೋ ಹಕ್ಕಿದೆ, ಸೋಷಿಯಲ್ ಮೀಡಿಯಾ ಅನ್ನೋ ದೊಡ್ಡ ಟೂಲ್ ಇದೆ.
ಕ್ಲಿಯರ್ ಕಟ್ FRAUD ಅಂದ್ರೆ JDU, BJP ಇವರಿಬ್ಬರಿಗಿನ ಅವ್ನು ಪಾಪ್ಯುಲರ್ ಲೀಡರ್ ಅಂದ್ರೆ ಪರಿಹಾರ ಇಲ್ರಿ, ಮೋಸ ಮಾಡ್ರಿ ಏನ್ ಪರಿಹಾರ ಐತಿ?
ಪರಿಹಾರ ಏನು ಅಂತ?
ಇವತ್ತಿಗೂ ಬಿಹಾರ್ ವೋಟರ್ ಲಿಸ್ಟ್ ನಲ್ಲಿ 14 ಲಕ್ಷ ಫ್ರಾಡ್ ವೋಟ್ಸ್ ಇದೆ. 3 ಲಕ್ಷ ಮನೆಗಳು ಜೀರೋ ಅಕೌಂಟ್ ಅಂತ ತೋರಿಸಿದ್ದಾರೆ. ಟೋಟಲ್ ಖರ್ಚು ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ದುಡ್ಡು ಈ ಚುನಾವಣೆಗೆ ಡೈರೆಕ್ಟ್ ಬೆನಿಫಿಟ್ ಕೊಟ್ಟಿರ್ತಕ್ಕಂಥದ್ದು 33 ಸಾವಿರ ಕೋಟಿ.
ಸರ್, ಈಗ ಇಷ್ಟೆಲ್ಲ ಇದೆಯಲ್ಲ, ಇದೆಲ್ಲ ನಮ್ಗೆ ಆಹಾರ, ಇದು ಸ್ಪೆಷಲಿ ನಿಮ್ಗೆ ಒಂದು ಪಾರ್ಟಿಗೆ ಆಹಾರ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಂತೂ ತೋರಿಸ್ತಿಲ್ಲ, 24 ಗಂಟೆನೂ ಮೋದಿ ಫೋಟೋನೇ ಬರುತ್ತೆ ಅಂತ ನೀವು ಹೇಳಿದ್ರಿ, ಓಕೆ. ಬಟ್ ಬೇರೆ ಬೇರೆ ಸುಮಾರು ಅಸ್ತ್ರಗಳಿದಾವಲ್ಲ ಸರ್, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಮಾತಾಡೋ ಹಕ್ಕಿದೆ, ಸೋಷಿಯಲ್ ಮೀಡಿಯಾ ಅನ್ನೋ ದೊಡ್ಡ ಟೂಲ್ ಇದೆ, ಯಾವಾಗ ಬರುತ್ತದು ಆಚೆ?
ಇಲ್ಲಮ್ಮ, ಹೇಳ್ತಿರೋದು ಈಗ ಅದೇ ಹೇಳ್ದಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿಹಾರ್ ಚುನಾವಣೆಯಲ್ಲಿ 158ರಿಂದ 162, I could be wrong, ballot ವೋಟಿಂಗ್ನಲ್ಲಿ BJP ಹಿನ್ನಡೆ ಇದೆ.
ಹೌದು, ಹೇಳಿದ್ರಿ ನೀವು ಆ ದಿನ.
ಬ್ಯಾಲೆಟ್.
ಬ್ಯಾಲೆಟ್ ವೋಟಿಂಗ್ನಲ್ಲಿ BJP ಹಿನ್ನಡೆ ಇದೆ ಅಂದ್ರೆ ಅರ್ಥ ಏನು? Is it not a sample test? Is it not a sample test? 23% ಇರ್ತಕ್ಕಂಥ RJD 25 vote, 20% ಇರ್ತಕ್ಕಂಥ BJP 90 seat, 19ರಿಂದ 20% vote share ಇರ್ತಕ್ಕಂಥ JDU 89 seat. ಆ ಪುಣ್ಯಾತ್ಮ ಯಾರು, ಲಾಲ್ ರಾಮವಿಲಾಸ್ ಪಾಸ್ವಾನ್ ಮಗ 134 ಸೀಟ್ನಲ್ಲಿ ಚುನಾವಣೆ ಲಾಸ್ಟ್ ಟೈಮ್ ನಿಂದಿರ್ತಾನೆ, 4-5 ಸೀಟ್ ಗೆಲ್ತಾನಂತ ಪುಣ್ಯಾತ್ಮ. ಆತಗೆ 5.7% ವೋಟ್ ಶೇರ್ ಇದೆ. ಈ ಬಾರಿ ಕೇವಲ ಬರೀ 27 ಸೀಟ್ನಲ್ಲಿ ನಿಂದಿರ್ತಾನೆ, ಅವನಿಗೆ 5.5 ವೋಟ್ ಶೇರ್ ಬರ್ತದೆ. ಇದು ಕ್ಲಿಯರ್ ಕಟ್ FRAUD. ಅಂದ್ರೆ JDU, BJP ಇವರಿಬ್ಬರಿಗಿನ ಅವ್ನು ಪಾಪ್ಯುಲರ್ ಲೀಡರ್ ಅಂದ್ರೆ ಮೋದಿ ಸಾಹೇಬ್ರಿಗಿನ ಇವ್ರಿಗಿನ ಯಾರೋ ನಮ್ಮ ನಿತೀಶ್ ಕುಮಾರ್ಗಿನ ಪಾಪ್ಯುಲರ್ ಲೀಡರ್ ಆಗ್ಬಿಟ್ಟ ಅವನು.
ಸನ್ನಿವೇಶ ಏನು ಅಂತಂದ್ರೆ ಎಲ್ಲವೂ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ನೀವು ಹೇಳಿದಾಗ ಜನಗಳ ಕಾಮನ್ ಪೀಪಲ್ಗೆ ಅರ್ಥ ಆಗ್ತಿದೆ.
ಅಲ್ಲ, ಇದು ಅಂದ್ರೆ ಪರಿಹಾರ ಇಲ್ರಿ, ಮೋಸ ಮಾಡ್ರಿ ಏನ್ ಪರಿಹಾರ ಐತಿ?
ಬಟ್ ಇದು ಪರಿಹಾರ ಏನು ಅಂತ?
ಈಗ ಇತಿಹಾಸದಿಂದ ಮೋಸ ಮಾಡೋರಿಗೆ ಪರಿಹಾರ ಇಲ್ಲ. I explain you. 65 lakh vote SIR ನಾಗ ತೆಗೆದ್ರು, 20 ಲಕ್ಷ ಓಟು ಆಡ್ ಮಾಡಿದ್ರು. ಇವತ್ತಿಗೂ ಬಿಹಾರ್ ವೋಟರ್ ಲಿಸ್ಟ್ ನಲ್ಲಿ 14 ಲಕ್ಷ ಫ್ರಾಡ್ ವೋಟ್ಸ್ ಇದೆ. 3 ಲಕ್ಷ ಮನೆಗಳು ಜೀರೋ ಅಕೌಂಟ್ ತೋರಿಸ್ತಾ ಇದ್ದಾರೆ, ಜೀರೋ ಅಕೌಂಟ್ ಅಂತ ತೋರಿಸಿದ್ದಾರೆ. 6 ಕೋಟಿ 42 ಲಕ್ಷ ಓಟುಗಳು ಯಾರು ಎಲೆಕ್ಷನ್ ಕಮಿಷನ್ ಹೇಳ ಆದ್ಮೇಲೆ 5 ದಿನದಲ್ಲಿ 6 ಕೋಟಿ 45 ಲಕ್ಷ ಓಟ್ ಆಗುತ್ತೆ. 3 ಲಕ್ಷ ಓಟು ಕೇವಲ 5 ದಿನದಲ್ಲಿ ಜಾಸ್ತಿ ಆಗುತ್ತೆ. ಇದು ನಾನು ಹೇಳಿರ್ತಕ್ಕಂಥ ಎಲ್ಲ ಎಲೆಕ್ಷನ್ ಕಮಿಷನ್ ರಿಪೋರ್ಟ್. ಸೊ ಇಷ್ಟೆಲ್ಲ ಇದ್ರೂ ಕೂಡ ಅದ್ರ ಜೊತೆಗೆ 10,000 ಕೊಡೋದ್ರ ಜೊತೆಗೆ 10,000 ಇದೇ ಮೊದಲನೇ ವಿಶ್ವಗುರು, ಮೊದಲನೇ ಪ್ರಧಾನಮಂತ್ರಿ. 10,000 ಹೋಗಿ ಹೆಣ್ಮಕ್ಳ ಅಕೌಂಟಿಗೆ ದುಡ್ಡು ಹಾಕಿ 65 + 20 85 ಲಕ್ಷ ಓಟು ಮೋಸ ಮಾಡಿ 14 ಲಕ್ಷ ಓಟು ವೋಟರ್ ಲಿಸ್ಟ್ ಫ್ರಾಡ್ನಾಗ ಇಟ್ಕೊಂಡು 3 ಲಕ್ಷ ಮನೆಗಳು ಜೀರೋ ಅಕೌಂಟ್ ಇಟ್ಕೊಂಡು ಟೋಟಲ್ ಖರ್ಚು ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ದುಡ್ಡು ಈ ಚುನಾವಣೆಗೆ ಡೈರೆಕ್ಟ್ ಬೆನಿಫಿಟ್ ಕೊಟ್ಟಿರ್ತಕ್ಕಂಥದ್ದು 33,000 ಕೋಟಿ. 33,000 ಕೋಟಿ ಕೊಟ್ಟು 25 ವರ್ಷದಿಂದ ನೀವೇ ಆಡಳಿತ ಮಾಡಿ 85 ಲಕ್ಷ ಓಟು ಫ್ರಾಡ್ ಮಾಡಿ ಗೆದ್ದಿ, ಮತ್ ನೀವು ಅವ್ರನ್ನ ಸೋಲ್ಸಂದ್ರೆ ಎಲ್ಲಿಂದ ಸೋಲ್ಸ್ಬೇಕು ನಾವು?
ಸರಿ ಸರ್, ಈಗ ವೋಟ್ ಚೋರಿ ಆಯ್ತು ಅಂತಾನೆ ಅನ್ಕೊಳ್ಳೋಣ. ನೀವು ಹೇಳ್ತಾ ಇರುವಂತಹ ಎಲ್ಲಾ ಸಮಸ್ಯೆಗಳನ್ನ ಎದುರುಗಡೆ ಇಟ್ಕೊಂಡು ನೋಡೋದಾದ್ರೆ.